ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಟಾಸ್ಕ್ ಫೋರ್ಸ್ ಸಮಿತಿಯ ಒಂದು ಸಭೆಯನ್ನು ಕರೆದಿರ್ತೀವಿ. ಇದರ ಮುಖ್ಯ ಉದ್ದೇಶ, ಈಗಾಗಲೇ ಬೇಸಿಗೆ ಪ್ರಾರಂಭ ಆಗಿರೋದ್ರಿಂದ ಕುಡಿಯುವ ನೀರಿನ ಒಂದು ಅಭಾವ ಉಂಟಾಗಬಾರ್ದು. ಕುಡಿಯುವ ನೀರಿನ ಪೂರೈಕೆಗಾಗಿ ನಾವು ಎಲ್ಲ ರೀತಿಯ ಪೂರ್ವ ಕ್ರಮಗಳನ್ನು ತೆಗೆದುಕೊಂಡಿರ್ತೇವೆ. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಈಗ ಜೂನ್ವರೆಗೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನು ನಾವು ಅನುಸರಣೆ ಮಾಡಿ ಕುಡಿಯೋ ನೀರಿನ ಪೂರೈಕೆಯನ್ನು ಕಲ್ಪಿಸಿರ್ತೀವಿ. ನಗರ ಪ್ರದೇಶಗಳಲ್ಲೂ ಕೂಡ ಅಷ್ಟೇ, ಯಾವುದೇ ರೀತಿ ನೀರಿನ ತೊಂದರೆ ಇಲ್ಲ ಅಂತ ನಮ್ಮ ಕಮಿಷನರ್ ಅವರು ಕೂಡ ಹೇಳಿದ್ದಾರೆ. ಹಾಗೂ ಹಲವಾರು ಬೋರ್ವೆಲ್ಗಳನ್ನು ಕೂಡ ಕೊರೆಸಿದ್ದಾರೆ. ಈಗ 3 ದಿನಕ್ಕೊಂದ್ಸರಿ ಎಲ್ಲರಿಗೂ ಕೂಡ ನೀರನ್ನು ಪೂರೈಕೆಯನ್ನು ಮಾಡ್ತಾ ಇದ್ದಾರೆ. ಈಗ ಮಳೆ ಬರದೇ ಇದ್ರೂ ಕೂಡ ಜೂನ್ವರೆಗೂ ಕೂಡ ಒಂದು ನಮ್ಮಲ್ಲಿ ಆಕ್ಷನ್ ಪ್ಲಾನ್ ರೆಡಿ ಆಗಿದೆ. ಯಾವುದೇ ರೀತಿ ನೀರಿನ ಮತ್ತೆ ಆಹಾರದ ತೊಂದರೆ ಇರೋದಿಲ್ಲ. ದನಕರುಗಳಿಗೂ ಅಷ್ಟೇನೆ ಮೇವಿನ ಕೊರತೆ ಇರೋದಿಲ್ಲ. ಅದೇ ರೀತಿ ಬೇಸಿಗೆಯಲ್ಲಿ ಹೆಚ್ಚು ಸಾಂಕ್ರಾಮಿಕ ರೋಗಗಳು, ಕಾಲರಾ, ಡೆಂಗ್ಯೂ ಈ ರೀತಿ ಹರಡತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಒಂದು ನಮ್ಮ ಇವರು ಕೂಡ ಅಷ್ಟೇ ಸುರಕ್ಷತೆಯ ಬಗ್ಗೆ THO ರವರು ಕೂಡ ಹೆಚ್ಚು ಮುಂಜಾಗ್ರತಾ ಕ್ರಮಗಳನ್ನು ಈಗಾಗಲೇ ಅವರು ಕೂಡ ಕೈಗೊಂಡಿದ್ದಾರೆ. ಮತ್ತು ನೀರಿನ ತೊಟ್ಟಿಗಳನ್ನು ಮತ್ತು ನೀರು ಕುಡಿಯುವ ಶುದ್ಧೀಕರಣದ ಘಟಕಗಳನ್ನು ದುರಸ್ತಿ ಮಾಡೋ ಕಾರ್ಯ ಆಗಿರ್ಬೋದು, ಮತ್ತು ನೀರಿನ ತೊಟ್ಟಿಗಳನ್ನು ಸ್ವಚ್ಛ ಮಾಡಿ ಅದನ್ನು ಕೂಡ ದುರಸ್ತಿ ಮಾಡೋ ಕಾರ್ಯ ಆಗಿರ್ಬೋದು. ನಮ್ಮ EOರವರು ಬಹಳ ಕಾರ್ಯಶೀಲವಾಗಿ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡಿರ್ತಾರೆ. ತಾಲೂಕಿನ ಜನತೆ ನೀರಿಗಾಗಿ ಯಾವುದೇ ರೀತಿ ತೊಂದರೆಯನ್ನು ಅನುಭವಿಸ್ತಕ್ಕಂಥ ಇದು ಇರೋದಿಲ್ಲ. ಜನರು ಕೂಡ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಬಿಸಿಲುಗಳಲ್ಲಿ ಹೆಚ್ಚು ಓಡಾಡ್ತಕ್ಕಂಥದ್ದು ಮತ್ತು ಉತ್ತಮವಾದಂಥ ಗುಣಮಟ್ಟದ ಆಹಾರವನ್ನು ಸೇವನೆ ಮಾಡಬೇಕು. ಬೀದಿ ಬದಿ ಇರ್ತಕ್ಕಂಥ ತೆರೆದಿಟ್ಟ ಒಂದು ಆಹಾರ ಪದಾರ್ಥಗಳನ್ನು ಕೊಂಡ್ಕೊಳ್ಳೋದಾಗಿರ್ಬೋದು, ಸೇವನೆ ಮಾಡಿರೋದಾಗಿರ್ಬೋದು, ಮತ್ತು ನೀರನ್ನು ಆದಷ್ಟು ಕಾಯಿಸಿ ಆರಿಸಿ ಕುಡಿಬೇಕಾಗಿದೆ. ನಾವು ನಮ್ಮ ಅಧಿಕಾರಿಗಳ ಒಂದು ಮಟ್ಟದಲ್ಲಿ ಎಲ್ಲ ಸುರಕ್ಷಣಾ ಕ್ರಮಗಳನ್ನು ಕೂಡ ನಾವು ಕೈಗೊಳ್ತಾ ಇದ್ದೀವಿ. ಅದೇ ರೀತಿ ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರವನ್ನು ಕೊಡಬೇಕು. ಅವರು ಕೂಡ ಇದನ್ನ ಎಲ್ಲರೂ ಕೂಡ ಅನುಸರಿಸಬೇಕು. ಉತ್ತಮವಾದ ಗುಣಮಟ್ಟದ ಆಹಾರವನ್ನು ಸೇವನೆ ಮಾಡಬೇಕು, ಸ್ವಚ್ಛವಾದ ನೀರನ್ನು ಕುಡಿಬೇಕು. ಮತ್ತೆ ಜೊತೆಗೆ ಅವರ ಮನೆಗಳ ಹತ್ತಿರ ಕೂಡ ಬಹಳ ಗಲೀಜು ಮಾಡ್ಕೋಬಾರ್ದು, ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಈ ಮೂರನ್ನು ಅನುಸರಿಸಿದ್ದೇ ಆದರೆ ನಾವು ಬೇಸಿಗೆಯನ್ನ ನಿಭಾಯಿಸಬಹುದಾಗಿದೆ. ಈಗಾಗಲೇ ಮುಂದಕ್ಕೆ ಇನ್ನೂ ಹೆಚ್ಚು ಬಿಸಿಲಿನ ತಾಪ ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಸಾರ್ವಜನಿಕರು ಕೂಡ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಯಾವುದೇ ರೀತಿ ಹಾನಿ ಆಗದಂಗೆ, ಯಾವುದೇ ರೀತಿ ತೊಂದರೆಗಳು ಆಗದಂಗೆ ನಮ್ಮ ತಾಲೂಕು ಆಡಳಿತದೊಂದಿಗೆ ಸಹಕಾರ ಕೊಡಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ.